ದಿನಾಂಕ 25/1/2025ರಂದು ಬೆಳಗಿನ ಜಾವ ಸುಮಾರು 6, 6:30 ಒಳಗಡೆ ಸಮಯದಲ್ಲಿ ಡಾಕ್ಟರ್ ಸುನೀಲ್ ಕುಮಾರ್ ಅಂತ ಹೇಳಿ ಡಿಸ್ಟಿಕ್ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ವೈದ್ಯರಾಗಿರ್ತಾರೆ. ಇವ್ರದ್ದು ಒಂದು ಕಿಡ್ನಾಪ್ ಆಗಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಗಾಂಧಿನಗರ ಪೊಲೀಸ್ ಠಾಣೆ ಮೊಕದ್ದಮೆ ಸಂಖ್ಯೆ 4/25ರಲ್ಲಿ ಪ್ರಕರಣ ದಾಖಲಾಗಿರುತ್ತೆ. ಇದರಲ್ಲಿ ಅದೇ ದಿವಸ ನೈಟು ಡಾಕ್ಟ್ರು ಸೇಫಾಗಿ ಸೆಕ್ಯೂರ್ ಆಗಿರ್ತಾರೆ. ಅಕ್ಯೂಸ್ಡು ಇದರಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಾಗ 7 ಜನ ಸೆಕ್ಯೂರ್ ಆಗಿದ್ದಾರೆ. ಅದರ ಪೈಕಿಯಲ್ಲಿ ಶ್ರೀಕಾಂತ್ ಮತ್ತು ರಾಕೇಶ್, ತರುಣ್, ಅರುಣ್, ಸಾಯಿ ಕುಮಾರ್ ಮತ್ತು ಭೋಜರಾಜ್ ಅನ್ನೋರು ಅರೆಸ್ಟ್ ಮಾಡಲಾಗಿದೆ. ಇದರಲ್ಲಿ ಶ್ರೀಕಾಂತ್ ಅವರು ತನಿಖೆಗೆ ಹೋದಾಗ ನಮ್ಮ ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡಿರ್ತಾರೆ. ಸಿಬ್ಬಂದಿ ಮೇಲೆ ಅಟ್ಯಾಕ್ ಮಾಡಿ ನಮ್ಮ ಸಿಬ್ಬಂದಿಗೆ ಗಾಯ ಆಗಿದೆ. ಫಾರ್ ಸೆಲ್ಫ್ ಡಿಫೆನ್ಸ್ ಒಂದು ಫೈರ್ ಮಾಡಿದ್ದಾರೆ, ಒಂದು ಲೈಫ್.
ಯಾರು ಮಾಡಿದ್ರು ಫೈರಿಂಗ್?
ಇದು ಸಿಂಧೂರ್ ಅಂತ ಹೇಳ್ಬಿಟ್ಟು ಇನ್ಸ್ಪೆಕ್ಟರ್, ಗಾಂಧಿನಗರ ಇನ್ಸ್ಪೆಕ್ಟರ್.
ಹ್ಞೂ, ಎಲ್ಲಿ ಆಗಿದ್ದು ಮೇಡಮ್?
ಇದು ಮೋಕಾ ರೋಡಲ್ಲಿ. ಇನ್ನು ಸ್ಥಳಕ್ಕೆ ಇವಾಗ ಹೋಗ್ಬೇಕು.
ಇದು ಮಾಜರ್ ಮಾಡೋ ಟೈಮ್ನಾಗ ಅವ್ರು ಮಾಡಿದ್ರು ಮೇಡಮ್?
ಹೌದು ಹೌದು.
ಮೇಡಮ್, ಅವತ್ತಿಂದ ಏನಾದರೂ ಮಾಹಿತಿ ಕೊಟ್ಟರೆ ಮೇಡಮ್ ಅವರು,
ಆ ಟೈಮ್
ಯಾವುದು?
ಅಂದರೆ ಯಾಕೆ ಮಾಡಿದ್ರು?
ಎದಕ್ಕೆ ಮಾಡಿದ್ರಿ ಏನಂತ?
ಅದೇ ರ್ಯಾನ್ಸಮ್ಗಂತಲೇ ಇದುವರೆಗೂ ಕಿಡ್ನಾಪಿಂಗ್ ಫಾರ್ ರ್ಯಾನ್ಸಮ್ ಅದು ದುಡ್ಡುಗಾಗಿ. ಶ್ರೀಕಾಂತ್ ಅವರು ಈಗಾಗಲೇ ಗಾಂಧಿನಗರ ಪೊಲೀಸ್ ಸ್ಟೇಷನ್ 2023ನೇ ಇಸ್ವಿಯಲ್ಲಿ ಒಂದು 392 IPC ಪ್ರಕರಣ ಆಲ್ರೆಡಿ ಅಕ್ಯೂಸ್ಡ್ ಇರ್ತಾರೆ ಇವರು. ಇದು ನೆಕ್ಸ್ಟ್ ಪ್ರಕರಣ ಗಾಂಧಿನಗರ ಲಿಮಿಟ್ಸು. ಬೇರೆ ಎಲ್ಲಾದರೂ ಇವ್ರ ಮೇಲೆ ಪ್ರಕರಣ ದಾಖಲಾಗಿದೆಯಾ ಅಂತ ಪರಿಶೀಲಿಸ್ಬೇಕು.
ಮೇಡಮ್, ಇವ್ರು ಎಲ್ಲಿ ಅಡಿಕೊಂಡಿದ್ರು ಮೇಡಮ್? ಕಿಡ್ನಾಪ್ ಅನ್ನೋದು ಬಿಟ್ಟು ಹೋದ ನಂತರ ಎಲ್ಲೆಲ್ಲಿ ಉಳ್ಕೊಂಡಿದ್ರು ಮೇಡಮ್? ಹೆಂಗೆ ತನಿಖೆ ಆಯ್ತು ಮೇಡಮ್? ಇವ್ರು ಹೆಂಗೆ ಸಿಕ್ರಂತ ಮೇಡಮ್?
ಅಂದರೆ ಪ್ರೊಸೀಜರ್.
ಇದು ಎಲ್ಲಿ ಸಿಕ್ಕಿದ್ರು ಮೇಡಮ್?
ಅಲ್ಲ ಮೇಡಮ್, ಇವ್ರನ್ನ ಎಲ್ಲಿ ನೀವು ಸಿಕ್ರಂತ ಆರೋಪಿಗಳನ್ನ ಎಲ್ಲಿ ಹಿಡಿದ್ರಿ ಅಂತ?
ಅದೇ ಇವ್ರು ಎಲ್ಲಿ ತಲೆಮರೆಸ್ಕೊಂಡಿದ್ರಂತ ಮೇಡಮ್? ಯಾಕಂದ್ರೆ ಜಿಲ್ಲೆ ಎಲ್ಲ ಜಿಲ್ಲೆಯಲ್ಲಿ ಜಿಲ್ಲೆ ವ್ಯಾಪ್ತಿ ಗಡಿಗೆಲ್ಲ ಪೊಲೀಸ್ ಭದ್ರತೆ ಇತ್ತು.
ಹಾಂ,
ಇವ್ರು ಹೆಂಗೆ ಮಿಸ್ ಆಗಿ ಎಲ್ಲಿ ಉಳ್ಕೊಂಡಿದ್ರು ಅಂತ ಮೇಡಮ್? ಹೆಂಗೆ ಇವ್ರು?
ಇಲ್ಲ, ಅವರು ಇಲ್ಲೇ ಬಳ್ಳಾರಿಯಲ್ಲೇ ಇದ್ದರು, ಬಳ್ಳಾರಿ ಡಿಸ್ಟಿಕಲ್ಲೇ ಇದ್ದರು. ಬಳ್ಳಾರಿ ಏನು ಆಚೆ ಇರಲಿಲ್ಲ, ಇಲ್ಲೇ ಲೋಕಲಲ್ಲೇ.
ಹೆಂಗೆ ಸುಳಿವು ಸಿಕ್ತು ಮೇಡಮ್ ಇವರೇ ಅಂತ?
ಹ್ಞೂ,
ಇವರೇ ಅಂತ ಹೆಂಗೆ ನಿಮಗೆ ಗೊತ್ತಾಯ್ತು?
ನಾನು ಪ್ರೆಸ್ ಮೀಟ್ ಮಾಡಿ ಹೇಳ್ತೀನಂತ.
ಅಲ್ಲ, ಅದು ಇಂಪಾರ್ಟೆಂಟ್ ಆಗುತ್ತೆ
ಇಲ್ಲ ಮೇಡಮ್, ಅದೇ ಇಂಪಾರ್ಟೆಂಟ್.
ಅದೊಂದು ಕಂಡು
ಹಾಂ, ಇದರಲ್ಲಿ ಅವರು ಕಂಪ್ಲೇಂಟಲ್ಲಿ ಬಂದಿದೆ ಒಂದು, ಅವರು ಡಿಮ್ಯಾಂಡ್ ಮಾಡಿಬಿಟ್ಟು ಒಂದು ಮಾತು ಹೇಳಿರ್ತಾರೆ. ಅಲ್ಲಿ SP ಮೇಡಮನ್ನು ವರ್ಡ್ ಉಪಯೋಗಿಸಿರ್ತಾರೆ, ಇವನ್ ಕಂಪ್ಲೇಂಟಲ್ಲಿದೆ. ಸೊ ಅವರು ಲೋಕಲೈಟ್ ಇರ್ಬೋದು ಅನ್ನೋದು ಒಂದು ಡೌಟ್ ಇತ್ತು, ಗೆಸ್ ಇತ್ತು. ಇದರಲ್ಲಿ ಕಾರು ಒಂದು CC camera ಫುಟೇಜಸಲ್ಲಿ ಒಂದು ಕಾರ್ ಸಿಕ್ಕಿತ್ತು. ಆ ಕಾರ್ ಬಗ್ಗೆ ನಾವು ತನಿಖೆ ಕೈಗೊಂಡಾಗ ಅಕ್ಯೂಸ್ಡ್ ಗೊತ್ತಾಗಿದೆ.
ಯಾರಿಗೆ ಸೇರುತ್ತೆ ಮೇಡಮ್ ಅದು ಕಾರ್? ಏನು ಟ್ರಾವೆಲ್ಸ್?
ಶ್ರೀಕಾಂತ್ ಅವ್ರದ್ದು ಗಾಡಿ ಅದು, ಶ್ರೀಕಾಂತ್.
ಅಲ್ಲ, ಇವೊಂದು ಶ್ರೀಕಾಂತ್ ಬ್ಯಾಕ್ಗ್ರೌಂಡು ಕ್ರೈಮ್ ಹಿನ್ನೆಲೆ ಇದೆ ಮೇಡಮ್. ಉಳ್ದಂಥವ್ರು
ಇದರಲ್ಲಿ ಶ್ರೀಕಾಂತ್ ಮತ್ತು ರಾಕೇಶ್ ಅನ್ನೋರ್ದು Previously offenders, 392 offenders.
ಹ್ಞೂ.
ಇನ್ನು ಉಳಿದವರು ಇನ್ನು ತನಿಖೆಯಿಂದ ಗೊತ್ತಾಗಬೇಕಾಗಿದೆ.
ಮೇಡಮ್,
ಇವರೆಲ್ಲ ಲೋಕಲೈಟ್ಸ್ ಮೇಡಮ್?
ಇದರಲ್ಲಿ ಎಲ್ಲರೂ ಲೋಕಲೈಟ್, ಒಬ್ಬರು ಮಾತ್ರ ಆಂಧ್ರದವರು ಇದ್ದಾರೆ.
ಯಾರಾದ್ರು ಹೇಳಿ ಮಾಡಿಸಿದಂಗನ ಏನು ಇವರಾಗೆ ಮಾಡಿದ್ರ ಅಂತಂದ್ರೆ?
ಅದು ಇನ್ನೂ ಪೂರ್ತಿಯಾಗಿ ತನಿಖೆ ಆಗಿಲ್ಲ, ತನಿಖೆ ನಂತರನೇ ಹೇಳಬೇಕು.
ಮೇಡಮ್, ಈ ಪ್ರಕರಣದಲ್ಲಿ ಕಿಂಗ್ ಪಿನ್ ಯಾರು?
ಇದುವರೆಗೂ ತಿಳಿದು ಬಂದಿರೋದ್ರಲ್ಲಿ ಶ್ರೀಕಾಂತು ಮತ್ತು
ರಾಕೇಶ್.
ರಾಕೇಶು ಮತ್ತು ಇನ್ನೊಬ್ಬರು, ಇನ್ನೊಂದು ಅಕ್ಯೂಸ್ಡ್ ಸಿಗಬೇಕು, ಅವರೂ ಇದೆ.
ಏಳು
ಇದು ಹಣಕ್ಕಾಗಿ ಮಾಡಿರೋದೇ ಮೇಡಮ್ ಪ್ಯೂರ್ಲಿ ಅಥವಾ ವೈಷಮ್ಯ ಅಥವಾ
ಹಣಕ್ಕಾಗೇ ಮಾಡಿರೋದು. ಇಲ್ಲ, ಇಲ್ಲ, ಹಣಕ್ಕಾಗೇ ಮಾಡಿರೋದು. ಅವ್ರು ಪ್ರೀವಿಯಸ್ಲಿ 392 ಅಫೆಂಡರ್ಸ್ ಇದ್ದಾರೆ.
ಈಗ ಟೋಟಲ್ ಎಷ್ಟು ಜನ ಅರೆಸ್ಟ್ ಆಗ್ಯಾರ?
ಹೆಂಗಿದ್ದಾರೆ ಮೇಡಮ್?
ಏಳು ಏಳು ಏಳು.
7 ಜನ.
ಮೇಡಮ್, ಫೈರಿಂಗ್ ಮಾಡಿದ್ರಿ ಅಂತ ಹೇಳಿದ್ರೆ ಎಲ್ಲಿಗೆ ಫೈರಿಂಗ್ ಮಾಡಿದ್ರೆ? ಅವ್ರ ಕಂಡೀಷನ್ ಹೆಂಗಿದೆ? ನಿಮ್ಮ ಇಂಜುರಿ
ಇಲ್ಲ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದಾರೆ ಬೋತ್ ಇವ್ರಿಗೂ, ಆರೋಪಿಗೂ ಮತ್ತು ನಮ್ಮ ಕಾನ್ಸ್ಟೇಬಲ್ ಇಬ್ರಿಗೂ ಟ್ರೀಟ್ಮೆಂಟ್ ಕೊಟ್ಟು.
ಎಲ್ಲಿಗೆ ಶೂಟ್ ಆಗಿದೆ?
ಕಾಲಿಗೆ ಅವರು ರೈಟ್
ರೈಟ್. ರೈಟ್.
ಕಾನ್ಸ್ಟೇಬಲ್ ಯಾರು ಮೇಡಮ್ ಹೆಸರು?
ಕಾನ್ಸ್ಟೇಬಲ್ಲು ಅವನು.